ನಮಸ್ತೆ ಆತ್ಮೀಯರೇ, ನಿಮ್ಮೆಲ್ಲರ ಹಿತೈಷಿ ಆಧ್ಯಾತ್ಮಿಕ ಚಿಂತಕ ಶಿಕ್ಷಕ ಚಿತ್ತಚೇತನ ಜ್ಞಾನಗುರು Subhodhini ಕನ್ನಡ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ಸುಸ್ವಾಗತ. ನೀವು ಕೇಳುವಂತಹ ಪ್ರಶ್ನೆಗೆ ನನ್ನ ಅನುಭವದ ಉತ್ತರಗಳನ್ನು ನೀಡ್ತೀನಿ. ಇಂದಿನ ಪ್ರಶ್ನೆ, ಮಕ್ಕಳು ಹುಟ್ಟಿದಾಗ ಹುಟ್ಟೋದಕ್ಕಿಂತ ಮುಂಚೆ ನಾವು ಅವ್ರು ಯಾವ್ಯಾವ ರೀತಿ ಸಂಸ್ಕಾರವನ್ನು ಕಲಿಸ್ಬೇಕು ಅಂತ ಕೇಳಿದ್ದಾರೆ. ಇದಕ್ಕೆ ಗರ್ಭ ಸಂಸ್ಕಾರ ಅಂತ ಹೆಸರು. ಯಾವಾಗ ನೀವು ಪ್ರೆಗ್ನೆಂಟ್ ಆಗ್ ಆಗಿದ್ದೀರಾ ಅಂತ ನಿಮಗೆ ತಿಳಿಯುತ್ತೆ, ಆ ತಿಳಿದ ಕ್ಷಣದಲ್ಲಿ ನನ್ನ ಹತ್ರ ಬಂದು ನೇರವಾಗಿ ಭೇಟಿ ಮಾಡಿದ್ರೆ ಮೊದಲ ಮೂರನೇ ತಿಂಗಳಲ್ಲಿ ಮತ್ತು ಆರನೇ ತಿಂಗಳಲ್ಲಿ, ಒಂಬತ್ತನೇ ತಿಂಗಳಲ್ಲಿ ಮೂರು ಬಾರಿ ಗರ್ಭ ಸಂಸ್ಕಾರವನ್ನು ಮಾಡಲಾಗುತ್ತೆ. ಇದೊಂದು ರೀತಿ ಅತ್ಯದ್ಭುತವಾದಂತಹ ವಿದ್ಯೆ, ಇದೊಂದು ಸೂಕ್ಷ್ಮ ವಿದ್ಯೆ ಅಂತ ಇದನ್ನು ಕರಿಬಹುದು. ಹೇಗೆ ನಾವೆಲ್ಲರೂ ಕೂಡ ಈ ಮಹಾಭಾರತದಲ್ಲಿ ಅಭಿಮನ್ಯು ಚಕ್ರವ್ಯೂಹವನ್ನು ನುಗ್ಗಿ ಕೊನೆಗೆ ಸತ್ತ. ರೀಸನ್ ಏನು ಅಂತಂದರೆ, ಚಕ್ರವ್ಯೂಹವನ್ನು ಭೇದಿಸಿ ಹೊರಗಡೆ ಬರೋದಕ್ಕೆ ಅರ್ಜುನನಿಗೆ ಮಾತ್ರ ಗೊತ್ತೇ ಹೊರತು ಅಭಿಮನ್ಯುಗೆ ಗೊತ್ತಿಲ್ಲ. ಕಾರಣ ಏನು, ಏನಕ್ಕೆ ಹೋದ ಒಳಗಡೆ ಅನ್ನೋದಕ್ಕೆ ಉದಾಹರಣೆಗೆ ಶ್ರೀಕೃಷ್ಣನ ಶ್ರೀಕೃಷ್ಣ ಪರಮಾತ್ಮನ ತಂಗಿ ಈಕೆ ಗರ್ಭವತಿಯಾಗಿರ್ತಾಳೆ. ತವ್ರ ಮನೆಗೆ ಮನೆಗೆ ಕರ್ಕೊಂಡು ಬರ್ಬೇಕಾದ್ರೆ ತೇರಲ್ಲಿ ಕರ್ಕೊಂಡು ಬರ್ತಾ ಇರ್ತಾನೆ. ಆಕೆ ಸುಮ್ಮನೆ ಏನು ಹೋಗೋದು, ಮಾತಾಡ್ಕೊಂಡು ಹೋಗೋಣ ಅಂತೇಳಿ ಕೃಷ್ಣ ಒಂದು ಕಥೆಯನ್ನು ಹೇಳ್ತಾನೆ. ಕತೆ ಹೇಳಬೇಕಾದ್ರೆ ಈಕೆಗೆ ಆ ಕೃಷ್ಣನ ತಂಗಿಗೆ ನಿದ್ದೆ ಬಂದ್ಬಿಡುತ್ತೆ. ನಿದ್ದೆ ಬಂದಾದ ನಂತರ ಇವನ್ ಕತೆ ಹೇಳೋದನ್ನು ಮುಂದುವರಿಸ್ತಾನೆ. ಆದರೆ ಹೊಟ್ಟೆಲಿರುವಂತಹ ಮಗು ಅಭಿಮನ್ಯು ಮೂಗುಟ್ತಾ ಇರ್ತಾನೆ. ಈಗ ನಾವು ಯಾರಾದರೂ ಕತೆ ಕೇಳಿದ್ರೆ ಹ್ಞೂ ಹ್ಞೂ ಓಕೆ ಅಂತಿರಲ್ಲ, ಆ ರೀತಿ ಮಗು ಹೂಗುಟ್ತಾ ಇರ್ತದೆ. ಕೃಷ್ಣ ಅಂದ್ಕೊಳ್ತಾನೆ ನನ್ನ ತಂಗಿ ಹೂಗುಟ್ತಾವಳೆ ಅಂತ. ಅದೇ ರೀತಿ ಚಕ್ರವ್ಯೂಹನ ಹೇಗೆಲ್ಲ ನಾವು ನುಗ್ಗಬೇಕು, ಒಳಗಡೆ ನುಗ್ಗಬೇಕು ಅನ್ನೋದನ್ನು ಹೇಳ್ಕೊಡ್ತಾನೆ. ಇನ್ನೇನು ಹೊರಗಡೆ ಬರಬೇಕು ಅನ್ನೋಷ್ಟರಲ್ಲಿ ಅರಮನೆ ಬಂದ್ಬಿಡುತ್ತೆ. ಆಗ ಅವನು ನಿಲ್ಲಿಸ್ಬಿಡ್ತಾನೆ. ಹಿಂದೆ ತಿರುಗಿ ಅರಮನೆ ಬಂತು ಇಳಿ ಅಂತ ನೋಡಿದ್ರೆ ಅವಳು ಮಲಗ್ಬಿಟ್ಟಿರ್ತಾಳೆ ತಂಗಿ. ಆದ್ರಿಂದ ಇದಿಷ್ಟನ್ನು ಮಾತ್ರ ಗರ್ಭ ಸಂಸ್ಕಾರ ಆಯಿತು. ಇಷ್ಟನ್ನು ಕೇಳಿಸ್ಕೊಂಡಿದ್ದ, ಚಕ್ರವ್ಯೂಹದಲ್ಲಿ ನುಗ್ಗದ, ಆದರೆ ಹೊರಗೆ ಬರೋಕ್ಕೆ ಸಾಧ್ಯವಿಲ್ಲ, ಸತ್ತ ಒಳಗಡೆ. ಇದು ಅರ್ಧಂಬರ್ಧ ಗರ್ಭ ಸಂಸ್ಕಾರ. ಇದೇ ರೀತಿ ಭಕ್ತ ಪ್ರಹ್ಲಾದ ಚಿತ್ರದಲ್ಲೂ ಕೂಡ ನೀವು ಕೇಳಿರ್ತೀರ. ಆಕೆ ಸರಿತಾ, ರಾಜ್ಕುಮಾರ್ ಹೆಂಡತಿ ಕಯಾದು. ಸೊ ಆಕೆ ಗರ್ಭವತಿ ಆಗಿದ್ದಾಗ ನಾರದ ಮುನಿಗಳು ಈ ನಾರಾಯಣನ ಜಪ ಮಾಡೋದನ್ನು ಹೇಳ್ಕೊಟ್ಟಿರ್ತಾರೆ. ಹುಟ್ಟಿದ ನಂತರನೂ ಕೂಡ ಅವನು ಅದೇ ರೀತಿ ಇಡೀ ಸಿನಿಮಾ ಅತ್ಯದ್ಭುತವಾದ ದೃಶ್ಯ ಮಾಧ್ಯಮ, ವಂಡರ್ಫುಲ್ ಎಕ್ಸ್ಪೀರಿಯನ್ಸ್ನ ನಾವು ಪಡ್ಕೊಳ್ಬೋದು ಆ ಮೂವಿಯಿಂದ. ಅದರಲ್ಲೂ ಕೂಡ ಅದೇ ರೀತಿಯೇ ಈ ರೀತಿ ಒಂದಲ್ಲ ಎರಡಲ್ಲ, ಶಿವಾಜಿಗೆ ಶಿವಾಜಿಯವರ ತಾಯಿ ಆತ ಹೊಟ್ಟೆಲಿರ್ಬೇಕಾದ್ರೆ ಕತೆಗಳನ್ನು ಹೇಳೋಳಂತೆ. ಅಂದರೆ ಮಗು ಹುಟ್ಟಿದ ಮೇಲೆ ಕತೆ ಹೇಳೋದು ಬೇರೆ, ಹೊಟ್ಟೆಲಿರ್ಬೇಕಾದ್ರೇ ತಿಂಗಳಿಗೆ ಒಂಬತ್ತು ತಿಂಗಳು ದಿನಕ್ಕೆ ಒಂದೊಂದು ಕತೆಗಳು, ವೀರಾಧೀರ ಶೂರರ ಕತೆಗಳನ್ನು ಹೇಳೋರಂತೆ. ಅದನ್ನೆಲ್ಲ ಕೇಳಿಸ್ಕೊಂಡಿದ್ದಂಥ ಮಗು ಅತ್ಯದ್ಭುತವಾಗಿ ಹೊರಗೆ ಬರುತ್ತೆ. ಹೊರಗೆ ಬಂದಾಗ ನಾವೇನೇನೆಲ್ಲ ಚಿಂತನೆ ಮಾಡಿರ್ತೀರಿ ಅಂದರೆ, ತಾಯಿ ತಂದೆ ಹೇಗೆ ನೋಡ್ಕೊಂಡಿರ್ತಾನೆ ತಾಯಿಯನ್ನು, ಇದ್ರ ಮೇಲೂ ಕೂಡ ಡಿಪೆಂಡ್ ಆಗುತ್ತೆ. ಈಗಿನ ಇದರಲ್ಲಿ ಯಾರೋ ಎಲ್ಲರೂ ಕೂಡ ಮೊಬೈಲ್ ಹಿಡ್ಕೊಂಡು ಮೊಬೈಲ್ ನೋಡ್ತಾ ಇರ್ತಾರೆ, ಏನೋ ಚಿಂತೆ ಮಾಡ್ತಾ ಇರ್ತಾರೆ. ಸೊ ಶರೀರಕ್ಕೆ ಎಕ್ಸಸೈಸ್ ಮಾಡೋದಿಲ್ಲ. ಎಕ್ಸಸೈಸ್ ಮಾಡಬೇಕು. ಮೊದಲು ಮೂರು ತಿಂಗಳು ಬಹಳ ಬಹಳ ನಾಜೂಕಿನಿಂದ ಇರಬೇಕು. ನಾಲ್ಕನೇ ತಿಂಗಳಿಂದ ಇನ್ನು ಎಂಟನೇ ತಿಂಗಳವರೆಗೂ ಕೆಲಸ ಮಾಡೋದಕ್ಕೆ ಏನು ತೊಂದರೆ ಇಲ್ಲ. ದಿನನಿತ್ಯ ನಮ್ಮ ಕೈಯಲ್ಲಿ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಕೆಲಸಗಳನ್ನು ಮಾಡ್ತಾ ಇರ್ಬೇಕಂದ್ರೆ ಶರೀರ ಓಡಾಡ್ತಾ ಇರಬೇಕು, ವ್ಯಾಯಾಮ ಆಗಬೇಕು, ಯಾವುದೋ ಒಂದು ರೀತಿ ವ್ಯಾಯಾಮ ಆಗಬೇಕು. ಕುತ್ಕೊಳ್ಳೋದು, ಎದ್ದೊಳೋದು, ನಡೆಯೋದು, ಓಡೋದು ಇದೆಲ್ಲ ಮಾಡ್ತಾ ಇದ್ದರೆ ಅದ್ಭುತವಾದಂತಹ ನಮಗೆ ಪರಿಹಾರಗಳು ಸಿಗ್ತವೆ. ಮಗುಗೆ ಅತ್ಯದ್ಭುತವಾಗಿ ಸುಲಲಿತವಾಗಿ ನಾರ್ಮಲ್ ಡೆಲಿವರಿ ಆಗೋದಕ್ಕೆ ಸಹಜವಾಗುತ್ತೆ. ಆದರೆ ಇಲ್ಲಿ ಚಿಂತ ಚಿತ್ತಕ ಜಡಹೆ ಅಂತಾರೆ. ಯಾವಾಗ ನಾವು ಯೋಚನೆಗಳನ್ನು ಮಾಡ್ತೀರಿ, ಚಿಂತೆ ಮಾಡ್ತೀರಿ, ಅದು ಚಿತೆ ನಮ್ಮನ್ನು ಸುಡುತ್ತಲ್ಲ, ಅದ್ರ ಬುಡ ಇದ್ದಂಗೆ. ಆದ್ದರಿಂದ ಆ ರೀತಿ ಮಾಡುವಂಥ ಅವಶ್ಯಕತೆ ಇಲ್ಲ. ಸುವಿಚಾರಗಳು, ಸದ್ವಿಚಾರಗಳು ನಮಗೆ ಯಾವ ಯಾವುದು ಬಹಳ ಬದುಕಿಗೆ ಅಭಿವೃದ್ಧಿ ಸಮೃದ್ಧಿಯನ್ನು ತಂದುಕೊಡುತ್ತೆ ಅಥವಾ ಯಶಸ್ಸು ಕೀರ್ತಿಯನ್ನು ಗಳಿಸುತ್ತೆ, ಗುರಿ ಸಾಧನೆ ಮಾಡೋದಕ್ಕೆ ಏನೇನು ಬೇಕು, ಈ ರೀತಿ ಚಿಂತನೆಗಳನ್ನು ನಾವು ಮಾಡ್ತಾ ಇರಬೇಕು. ನನ್ನ ಮಗು ಹುಟ್ಟಿದ ಮೇಲೆ ಹೇಗೆಲ್ಲ ಇರಬೇಕು ಅನ್ನೋದನ್ನು ನಾವು ಹಂತ ಹಂತವಾಗಿ ಆ ಹೊಟ್ಟೆ ಮೇಲೆ ಕೈ ಇಟ್ಕೊಂಡು ದಿನನಿತ್ಯ ಪ್ರಾರ್ಥನೆ ಮಾಡಬೇಕು. ದಿನಕ್ಕೆ ಒಂದು ಮಿನಿಮಮ್ ನಲವತ್ತೆಂಟು ನಿಮಿಷ ಇದನ್ನು ಯಾರ್ಯಾರು ಮಾಡ್ತೀರಿ ಇವ್ರಿಗೆಲ್ಲರಿಗೂ ಕೂಡ ಅತ್ಯದ್ಭುತವಾದಂತಹ ಫಲಿತಾಂಶ ಸಿಗುತ್ತೆ. ಹುಟ್ಟೋಕ್ಕಿಂತ ಮುಂಚೆನೇ ನೀವು ಮಗುಗೆ ಏನು ಬೇಕೋ ಆ ವಿದ್ಯೆಗಳನ್ನೆಲ್ಲ ಕಲಿಸಬಹುದು. ಮಗು ಬಹಳ ಸೂಕ್ಷ್ಮಗ್ರಾಹಿ, ಅಂದರೆ ಹೊಸ ಕಂಪ್ಯೂಟರ್ ಇದ್ದಂಗೆ. ಆ ಕಂಪ್ಯೂಟ್ರಲ್ಲಿ ಏನೇನೆಲ್ಲ ಸ್ಟೋರ್ ಮಾಡ್ತೀರೋ ಅದೆಲ್ಲವೂ ಸ್ಟೋರ್ ಆಗ್ತಾ ಇರುತ್ತೆ. ಆ ಜಿ ಬಿ ತುಂಬೋವರೆಗೂ ನಾವು ಸ್ಟೋರ್ ಮಾಡ್ತಾ ಇರ್ಬೋದು. ಅದೇ ರೀತಿ ಮಗು ಹೊರಗಡೆ ಬರೋದಕ್ಕಿಂತ ಮುಂಚೆ ಒಳಗಡೆ ಅತ್ಯದ್ಭುತವಾಗಿ ಆ ಒಂದು ಮೆದುಳು, ಹೃದಯ ವಿಕಸಿಸ ವಿಕಸಿತವಾಗಿರುತ್ತೆ. ನಾವು ಏನೇನೆಲ್ಲ ಪ್ರೀತಿ ಮಾತುಗಳನ್ನು ಹೇಳ್ತೀರಿ, ಧೈರ್ಯದ ಕತೆಗಳನ್ನು ಹೇಳ್ತೀರಿ, ಇದೆಲ್ಲವೂ ಕೂಡ ಮಗುವಿನ ಸಬ್ಕಾನ್ಷಿಯಸ್ ಮೈಂಡಲ್ಲಿ ರೆಕಾರ್ಡ್ ಆಗಿರುತ್ತೆ. ಆದ್ದರಿಂದ ಬಲಗೈ ಅಥವಾ ಎಡಗೈ ಈ ಒಂದು ಹಸ್ತದ ಮಧ್ಯಭಾಗದಲ್ಲಿ ಹಿರಿಯರ ಆಶೀರ್ವಾದ ಮಾಡಿದಾಗ ಇಲ್ಲಿಂದ ಒಂದು ಕಿರಣ, ದಿವ್ಯ ಕಿರಣ ಅಂತಾರೆ. ಅದು ಕಣ್ಣು ಕಾಣಿಸೋದಿಲ್ಲ, ಅದು ಇನ್ವಿಸಿಬಲ್ ಅದು. ಬಟ್ ಆಶೀರ್ವಾದ ಮಾಡುವಂಥ ರೀತಿನೇ ಇದು. ತಲೆ ಮೇಲೆ ಕೈ ಇಡ್ತಾರೆ, ಬೆನ್ನ ಮೇಲೆ ಕೈ ಇಡ್ತಾರೆ, ಅಥವಾ ಅವ್ರಿಗೆ ಯಾವುದೋ ಒಂದು ರೀತಿ ಎದೆ ಮೇಲೆ ಕೈ ಇಟ್ಟು ಕೂಡ ಆಶೀರ್ವಾದ ಮಾಡುವಂಥವ್ರು ಕೆಲವರನ್ನ ನಾವು ನೋಡ್ಬೋದು. ಆದ್ದರಿಂದ ಹಿಂಗೆ ಮಾಡಿದಾಗ ಇಲ್ಲಿಂದ ಮಧ್ಯಭಾಗದಿಂದ ಒಂದು ದೈವಿಕ ಬೆಳಕಿನ ಕಿರಣ ಅಂತ ಕರೀತಾರೆ. ಆ ಕಿರಣಗಳೆಲ್ಲವೂ ಕೂಡ ಆಶೀರ್ವಾದ ಮಾಡಿಸ್ಕೊಳ್ಳೋರ ಮೇಲೆ ಬೀಳ್ತದೆ. ಅದೇ ರೀತಿ ನಾಭಿ ಮೇಲೆ ಇಟ್ಕೊಂಡು ಎಡಗೈ ಅಥವಾ ಬಲಗೈ ಎರಡು ಕೈಗಳನ್ನು ಬೇಕಾದ್ರೂ ಇಡಬಹುದು. ಇಟ್ಟು ನಿಮ್ಮ ಒಂದು ಸಕಾರಾತ್ಮಕವಾದ ಚಿಂತನೆಗಳು ಮಗು ಭವಿಷ್ಯದಲ್ಲಿ ಹೇಗೆಲ್ಲ ಇರಬೇಕು ಅನ್ನೋದನ್ನು ಹೇಳ್ತಾ ಹೋದರೆ ಅತ್ಯದ್ಭುತವಾದಂತಹ ನಿಮಗೆ ಅದರ ಫಲಿತಾಂಶ ಸಿಗುತ್ತೆ. ನಿಮಗದು ಗೊತ್ತಾಗಲಿಲ್ಲ ಅಂದರೆ ನೇರವಾಗಿ ಬಂದು ನನ್ನನ್ನು ಭೇಟಿಯಾಗ್ಬೋದು. ಯಾರು ಪ್ರತಿ ತಿಂಗಳು ಕೂಡ ಮಾಡಿಸ್ಕೊಳ್ಳುವಂಥವ್ರು ಇದ್ದಾರೆ. ಅಂದರೆ ಮೊದಲನೇ ತಿಂಗಳು ಆಕೆ ಗರ್ಭವತಿ ಆದ ನಂತರ ಒಂದು ತಿಂಗಳಾದಮೇಲೆ ಮೂವತ್ತು ದಿವಸ ಆದ ನಂತರ ಮೂವತ್ತೊಂದನೇ ದಿವಸಕ್ಕೆ ನನ್ನ ಬಳಿ ಬಂದು ಒಂದು ಗರ್ಭ ಸಂಸ್ಕಾರ, ಅದೇ ರೀತಿ ಎರಡನೇ ತಿಂಗಳು ಮೂರನೇ ತಿಂಗಳು ಒಂಬತ್ತು ಬಾರಿ ಮಾಡಿಸ್ಕೊಳ್ಳುವಂಥವ್ರು ಇದ್ದಾರೆ. ಬಟ್ ಈ ರೀತಿ ಒಂಬತ್ತು ಬಾರಿ ಮಾಡಿಸೋಂಥವ್ರು ಬಹಳ ವಿರಳ. ಬಟ್ ಮೂರು ತಿಂಗಳಿಗೆ ಒಂದು ಸಲ, ಕಡೆ ಪಕ್ಷ ಮೂರು ತಿಂಗಳು, ಆರು ತಿಂಗಳು, ಒಂಬತ್ತು ತಿಂಗಳಲ್ಲಿ ಪ್ರತಿಯೊಬ್ಬರು ಮಾಡಿಸ್ಲೇಬೇಕು. ಇದು ಅತ್ಯದ್ಭುತವಾಗಿರುವಂಥದ್ದು. ನಾವು ಜಾಗೃತ ಮನಸ್ಸಿನಿಂದ ಮಾಡೋದಕ್ಕೂ ಈ ರೀತಿ ಗರ್ಭ ಸಂಸ್ಕಾರ ಅಂದರೆ ಇದೊಂದು ಯೋಗ ನಿದ್ರೆಯ ಮೂಲಕ ತಾಯಿ ಮಗುಗೆ ಹುಟ್ಟೋದಕ್ಕಿಂತ ಮುಂಚೆ ಗರ್ಭವತಿ ಯಾರಾಗಿರ್ತಾರೆ ಅಂಥವ್ರಿಗೆ ಮಾಡುವಂತಹ ಅತ್ಯದ್ಭುತವಾದಂತಹ ಕ್ರಿಯೆ ಇದು. ಒಂದು ರೀತಿ ಯೋಗ ನಿದ್ರೆನೇ. ಈ ಯೋಗ ನಿದ್ರೆಯಲ್ಲಿ ಮಗುವಿಗೆ ಡೈರೆಕ್ಟಾಗಿ ಅಂದರೆ ಜಾಗೃತ ಮನಸ್ಸು ಸಬ್ಕಾನ್ಷಿಯಸ್ ಮೈಂಡ್ ಒಳಗಡೆ ಹೋಗೋದಕ್ಕೆ ಬಿಡೋದಿಲ್ಲ. ಈ ಒಂದು ಯೋಗ ನಿದ್ರೆ ಮೂಲಕ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಏನೇನೆಲ್ಲ ತಾಯಿಗೆ ಹಾಕ್ತೀರಿ ಅದೆಲ್ಲವೂ ಕೂಡ ಮಗುಗೂ ಕೂಡ ಟ್ರಾನ್ಸ್ಫರ್ ಆಗುತ್ತೆ. ಮಗು ಜೊತೆ ನೇರವಾಗಿ ಮಾತನಾಡುವಂತಹ ಇದೊಂದು ಸಂವಾಹಕ ಕಲೆ ಅಥವಾ ವಿದ್ಯೆ ಅಂತ ಕರೀಬಹುದು. ಇದು ಋಷಿಮುನಿಗಳು ರಾಜರ ಮನೆ ತಂದವ್ರಿಗೆ ಮಾತ್ರ ಮಾಡ್ತಾ ಇದ್ದಂತಹ ವಿದ್ಯೆ. ಈಗ ಯಾರು ಅದನ್ನು ಮಾಡೋದಿಲ್ಲ. ಕೆಲವರು ಗೊತ್ತಿರೋರು ಮಾತ್ರ ಮಾಡ್ತಾರೆ. ಆದ್ದರಿಂದ ಪ್ರಶ್ನೆ ಕೇಳಿದವ್ರಿಗೆ ನನ್ನ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತೀನಿ. ಇದನ್ನು ಹೇಗೆ ಮಾಡಬೇಕು, ಏನು ಎತ್ತ ಅಂತ ಹೇಳ್ಕೊಟ್ಟಿದ್ದಾರೆ. ನಾನು ನೀವು ಮಾಡ್ಕೊಳ್ಳೋಷ್ಟು ಮಾತ್ರ ಹೇಳ್ಕೊಟ್ಟಿದ್ದೀನಿ. ಮತ್ತೆ ಕೆಲವೊಂದು ಪ್ರಶ್ನೆಗಳನ್ನು ಕೇಳಿರ್ತಾರೆ. ಸಾಮಾಜಿಕವಾಗಿ ನಾನು ಫಿಫ್ಟಿ ಪರ್ಸೆಂಟ್ ಎಲ್ಲವನ್ನು ಹೇಳಬಲ್ಲೆ, ವ್ಯವಹಾರಿಕವಾಗಿ ಫಿಫ್ಟಿ ಪ್ಲಸ್ ತರ್ಟಿ ಪರ್ಸೆಂಟ್ ಹೇಳಬಲ್ಲೆ, ಇನ್ನು ಟ್ವೆಂಟಿ ಪರ್ಸೆಂಟ್ ನಾನು ಸೋಷಿಯಲ್ ಮೀಡಿಯಾದಲ್ಲಿ ಹೇಳೋದಕ್ಕೆ ಸಾಧ್ಯವಿಲ್ಲ, ಅದನ್ನು ಕಲಿಸ್ಕೊಡೋದಕ್ಕೂ ಸಾಧ್ಯವಿಲ್ಲ. ರೀಸನ್ ಏನು ಅಂದರೆ, ಯಾವುದೋ ರೀತಿ ನೀವು ಅರ್ಥೈಸ್ಕೊಳ್ಳುವಂಥ ರೀತಿ ಬೇರೆ, ಅದನ್ನು ಮಾಡ್ಕೊಂಡು ಹೋಗುವಂಥ ಪದ್ಧತಿಗಳು ಬೇರೆ ಆಗ್ಬಿಡ್ತವೆ, ಆಚಾರ ವಿಚಾರಗಳೆಲ್ಲವೂ ಕೂಡ ಬದಲಾಗ್ಬಿಡ್ತವೆ. ಆದ್ದರಿಂದ ನಾನು ಆ ರೀತಿ ಮಾಡೋದಿಲ್ಲ. ನೇರವಾಗಿ ಬಂದವ್ರಿಗೆ ಮಾತ್ರ ಈ ಒಂದು ಅತ್ಯದ್ಭುತವಾದಂತಹ ಸರ್ವಿಸ್ ಕೂಡ Subhodhini ಆಧ್ಯಾತ್ಮಿಕ ಪರಿಹಾರ ಕೇಂದ್ರದಲ್ಲಿ ಸಿಗುತ್ತೆ. ಇನ್ನೂ ಹೆಚ್ಚಾಗಿ ನಿಮಗೆ ಮಾಹಿತಿಗಳು ಬೇಕು ಅಂದರೆ ನೇರವಾಗಿ ಬಂದು ಭೇಟಿ ಮಾಡಿ. ನಿಮ್ಮ ಯಾವುದೇ ರೀತಿ ಸಮಸ್ಯೆಗಳಿದ್ದರೂ ನಿಮ್ಮ ಪೂರ್ವಾಪರ ಹಿನ್ನೆಲೆಯನ್ನು ತಿಳಿದ ನಂತರ ನಿಮಗೆ ಅತ್ಯದ್ಭುತವಾದ ಮಾರ್ಗದರ್ಶನ, ಪರಿಹಾರ ಎರಡೂ ಕೂಡ ಸಿಗುತ್ತೆ. ನಮ್ಮ ಚಾನಲನ್ನು ಮೊದಲನೇ ಬಾರಿ ಭೇಟಿ ನೀಡಿದರೆ ತಪ್ಪದೇ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ, like ಮಾಡಿ, ಕಾಮೆಂಟ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನನ್ನ ವಾಟ್ಸಪ್ ನಂಬರ್ಗೆ ವಾಯ್ಸ್ ಮೆಸೇಜು ಕೂಡ ಕಳಿಸಬಹುದು.
ನನ್ನ ಡೀಟೇಲ್ ನಿಮಗೆ ಡಿಸ್ಕ್ರಿಪ್ಷನಲ್ಲಿರುತ್ತೆ, ಅಲ್ಲಿ ಓದ್ಕೊಂಡು ನೀವು ನನ್ನನ್ನು ವಾಟ್ಸಪ್ ಮೂಲಕ ಕಾಂಟ್ಯಾಕ್ಟ್ ಮಾಡ್ಬೋದು. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.